ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಿನ್ನರ್ಸ್ ಆದ ಹನುಮಂತ, ಅದೇ ರೀತಿ ನಮ್ಮ ಭವ್ಯಗೌಡ. ಹನುಮಂತ ಭವ್ಯಗೌಡ ಒಂದೇ ವೇದಿಕೆಯಲ್ಲಿದ್ದರೆ ಆ ವೇದಿಕೆಗೆ ಒಂದು ಕಳೆ, ನಿಮ್ಮೆಲ್ಲರಿಗೂ ಗೊತ್ತು. ನಮ್ಮ ಭವ್ಯಗೌಡ ಆಯಿತಾ ನಿನ್ನೆ ಹಂಪೆಗೆ ಹೋಗಿದ್ರು. ಅಂದರೆ ಹಂಪೆ ಏನಕ್ಕೆ ಹೋಗಿದ್ರಪ್ಪ ಅಂತ ಎಲ್ಲರೂ ಕೇಳ್ತಿದ್ರು. ಮೇಡಮ್, ನಮ್ಮ ಭವ್ಯಗೌಡವರು ಹಂಪೆಗೆ ಏನಕ್ಕೆ ಹೋಗಿದ್ರು, ಏನು ವಿಶೇಷ ಮೇಡಮ್ ಅಂತ ನಿಮ್ಮೆಲ್ಲರಿಗೂ ಆಯಿತಾ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಹಂಪೆ ಉತ್ಸವ, ಹಂಪೆ ಉತ್ಸವ ಅಂದ ತಕ್ಷಣವೇ ನಮ್ಮೆಲ್ಲರಿಗೂ ಕೂಡ ಒಂದು ಹಬ್ಬ ಇದ್ದಂಗೆ. ಹಂಪೆ ಉತ್ಸವ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ಹಂಪೆ ಉತ್ಸವ ಏನಿದೆ, ಈ ಹಂಪೆ ಉತ್ಸವಕ್ಕೆ ಹೋಗುವಂತಹ ತುಂಬ ತುಂಬ ಕಲಾವಿದರು ಇದ್ದಾರಲ್ಲ, ಅವರಿಗೆ ನಿಜವಾಗ್ಲೂ ಕೂಡ ತುಂಬಾ ಒಂದು ಗೌರವ ಸಿಗುತ್ತೆ ಅಲ್ಲಿ. ಯಾಕೆಂದರೆ ಹಂಪೆಯ ಉತ್ಸವಕ್ಕೆ ನಮ್ಮ ಐಶ್ವರ್ಯ ರೈಯಿಂದ ಹಿಡಿದು ದೊಡ್ಡ ದೊಡ್ಡ ಕಲಾವಿದರು ಹಂಪೆ ಉತ್ಸವಕ್ಕೆ ಹೋಗಿದ್ದಾರೆ. ಯಾಕೆಂದರೆ ಹಂಪೆಯ ಉತ್ಸವ ಅಂದ್ರೇ ನಮ್ಮೆಲ್ಲರಿಗೂ ಒಂದು ಗೌರವ. ಅಂತಹ ಹಂಪೆಯ ಉತ್ಸವಕ್ಕೆ ನಮ್ಮ ಬಿಗ್ ಬಾಸಿನ ವಿನ್ನರ್ ಆದಂತಹ ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತು ಹೋಗಿದ್ರು. ಅದಲ್ಲದೆ ಹನುಮಂತುವಿನ ಜೊತೆಗೆ ನಮ್ಮ ಪ್ರೀತಿಯ ಆಯಿತಾ ಭವ್ಯಗೌಡ ಕೂಡ ಹಂಪೆ ಉತ್ಸವಕ್ಕೆ ಹೋಗಿದ್ರು. ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಂಟೆಸ್ಟೆಂಟ್ಗಳಾಗಿದ್ದಂತಹ ನಮ್ಮ ಹನುಮಂತು ಅದೇ ರೀತಿ ಭವ್ಯಗೌಡ ಹಂಪೆ ಉತ್ಸವದಲ್ಲಿ ನಿಜವಾಗ್ಲೂ ಕೂಡ ರಾರಾಜಿಸಿದ್ರು ಅಂತಲೇ ಹೇಳ್ಬೋದು. ಇವರು ಇಬ್ಬರ ಆಯಿತಾ ಒಂದು ಕಾಂಬಿನೇಷನ್ ಹಂಪೆ ಉತ್ಸವದಲ್ಲಿ ನೋಡೋಕ್ಕೆ ಸಿಕ್ತು. ಓಕೆ, ನಮ್ಮ ಹನುಮಂತು ಆಯಿತಾ ಉತ್ತರ ಕರ್ನಾಟಕದ ಹುಲಿ, ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನರ್ ಆಗಿರುವಂತಹ ನಮ್ಮ ಹನುಮಂತು ಆಯ್ತಾ ಹಾಡಿನ ಮುಖಾಂತರ ಹಂಪೆ ಉತ್ಸವದಲ್ಲಿ ನೆರೆದಿದ್ದಂತಹ ಜನತೆಯ ಕಣ್ಣಲ್ಲಿ ನೀರು ಬರ್ಸಿದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಹನುಮಂತು ಆ ಒಂದು ಆಯಿತಾ ಹಾಡು ಹೇಳ್ತಾರಲ್ವ, ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಏನಿದ್ದಾವೆ ನಿಜವಾಗ್ಲೂ ಕೂಡ ಅವನ್ನ ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ನಿಮ್ಗೆಲ್ಲರಿಗೂ ಗೊತ್ತು ಆಯಿತಾ, ಬಡವನ ಮನೆಯಲ್ಲಿ ಹೆಣ್ಣು ಹುಟ್ಟಬಾರದು, ಆ ಒಂದು ಹಾಡಿನ ಮುಖಾಂತರವಾಗಿ ನಿಜವಾಗ್ಲೂ ಎಲ್ಲರ ಕಣ್ಣಲ್ಲೂ ನೀರು ಬರ್ಸಿದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ಹಂಪೆಯ ಉತ್ಸವದಲ್ಲಿ ಮೆರುಗು ತಂದಂತಹ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನರ್ ಆದಂತಹ ಹನುಮಂತ ಆಡುವಂತಹ ಹಾಡಿಗೆ ನಿಜವಾಗ್ಲೂ ಹಂಪೆ ಉತ್ಸವದಲ್ಲಿ ಅಲ್ಲಿದ್ದಂತಹ ಅಷ್ಟು ಜನ ಪ್ರೇಕ್ಷಕರು ಕೂಡ ನಮ್ಮ ಹನುಮಂತುವಿನ ಹಾಡಿಗೆ ಕಣ್ಣೀರು ಹಾಕಿದ್ರು ಅಂತಲೇ ಹೇಳ್ಬೋದು. ಹನುಮಂತು ಆಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣನೇ ಆ ಜೈಕಾರ ಇದೆಯಲ್ಲ ಹನುಮಂತನಿಗೆ, ನಿಜವಾಗ್ಲೂ ಕೂಡ next level. Hanumanthu Bigg Boss Kannada season 11 ನಂತರ ಹಂಪೆ ಉತ್ಸವದಲ್ಲಿ ಆಯ್ತಾ ಕಾಣಿಸ್ಕೊಂಡಾಗ ನೋಡುವಂತಹ ಪ್ರೇಕ್ಷಕರಿಗೆ ತುಂಬಾ ಒಂದು ಆಯ್ತಾ ಪ್ರೀತಿ. ಅಂದರೆ ನಮ್ಮ ಹನುಮಂತ 5 ಕೋಟಿ ಓಟ್ಗಳು ತಗೊಂಡು ವಿನ್ನರ್ ಆಗಿದ್ದಂತಹ ನಮ್ಮ ಹನುಮಂತ ಹಂಪೆಯ ಉತ್ಸವದಲ್ಲಿ ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸನ್ನು ಗೆದ್ರು ಅಂತಲೇ ಹೇಳ್ಬೋದು. ಅದೇ ರೀತಿ ಆಯಿತಾ ನಮ್ಮ ಹನುಮಂತನೇ ರೀತಿಯೇ ನಮ್ಮ ಭವ್ಯಗೌಡ. ಓಕೆ, ಭವ್ಯಗೌಡನ ಬಗ್ಗೆ ಹೇಳೋಕ್ಕೋದ್ರೆ ನಿಜವಾಗ್ಲೂ ಕೂಡ ಎಂತ ಹೇಳ್ತಾರಲ್ಲ, ಮೂರ್ತಿ ದೊಡ್ಡದಾದರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ, ಅಂದರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ರೀತಿ ಭವ್ಯಗೌಡ ಅವರಿಗೆ ಸಿಕ್ಕಂತಹ ಗೌರವ ಹೆಚ್ಚು. ಯಾಕೆಂದರೆ ಹಂಪೆಯ ಉತ್ಸವದಲ್ಲಿ ನಮ್ಮ ಹನುಮಂತಗಾಗಿರ್ಬೋದು, ಭವ್ಯಗೌಡರಿಗೆ ಒಂದು ಒಳ್ಳೆಯ ಮರ್ಯಾದೆ ಸಿಕ್ತು. ಅವರಿಗೆ ನಿಜವಾಗ್ಲೂ ಕೂಡ ತುಂಬಾ ಆಯ್ತಾ ಗೌರವ ಸಿಕ್ತು ಅಂತಲೇ ಹೇಳ್ಬೋದು. ಭವ್ಯಗೌಡ ಅವರ ಯಶಸ್ಸು ಹೀಗೇನೆ ನಿನ್ನೂ ಮುಂದೆ ಮುಂದೆ ಹೋಗ್ತಾ ಇರ್ಬೇಕು. ಯಾಕೆಂದರೆ ಭವ್ಯಗೌಡ ಅವರ ಒಂದು ಗೆಸ್ಟಾಗಿ ಆಯ್ತಾ ಹಂಪೆ ಉತ್ಸವಕ್ಕೆ ಕರೆಯುವ ಮಟ್ಟಿಗೆ ಭವ್ಯಗೌಡ ಬೆಳೆದಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಅವರ ಕಷ್ಟಕ್ಕೆ ಸಿಕ್ಕ ಪ್ರಯತ್ನ, ಅಂದರೆ ಪ್ರಯತ್ನ ಮತ್ತು ಕಷ್ಟಕ್ಕೆ ಸಿಕ್ಕಂತಹ ಪ್ರತಿಫಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಹಂಪೆ ಉತ್ಸವಕ್ಕೆ ಒಬ್ಬರನ್ನ ಗೆಸ್ಟಾಗಿ ಕರೀತಾರೆ ಅಂದರೆ ಅದು ಸಾಧಾರಣ ವಿಷಯ ಅಲ್ಲ, ಒಂದು ಸಾಧಾರಣ ವಿಷಯನೇ ಅಲ್ಲ. ಯಾಕೆಂದರೆ ಹಂಪೆಯ ಉತ್ಸವ ಅಂತಂದ್ರೆ ಅದೊಂದು ದೊಡ್ಡ ಹಬ್ಬ. ಅಂತಹ ಒಂದು ದೊಡ್ಡ ಹಬ್ಬಕ್ಕೆ ನಮ್ಮ ಭವ್ಯಗೌಡ ಅವ್ರನ್ನ ಒಂದು ಗೆಸ್ಟಾಗಿ ಕರೆದಿದ್ದಾರೆ. ಅದು ನಿಜವಾಗ್ಲೂ ಕೂಡ ಭವ್ಯಗೌಡಗೆ ಸಿಕ್ಕಂತಹ ಗೌರವ. ಅದೇ ರೀತಿ ಭವ್ಯಗೌಡ ಅವರ ಫ್ಯಾನ್ಸಿಗೆ ನಿಜವಾಗ್ಲೂ ಕೂಡ ಇದು ಒಂದು ಹಬ್ಬ ಅಂತಲೇ ಹೇಳ್ಬೋದು. ಓಕೆ, ಹಂಪೆ ಉತ್ಸವದಲ್ಲಿ ನಮ್ಮ ಭವ್ಯಗೌಡನ ನೋಡಿದಂತಹ ಪ್ರೇಕ್ಷಕರೇನಿದ್ದಾರೆ ಅವ್ರು ಎಲ್ಲರ ಬಾಯಲ್ಲಿ ಒಂದೇ ಮಾತು ಆಯ್ತಾ, ತ್ರಿವ್ಯಾ ತ್ರಿವಿಕ್ರಮ್, ತ್ರಿವ್ಯಾ ತ್ರಿವಿಕ್ರಮ್, ತ್ರಿವ್ಯಾ ತ್ರಿವಿಕ್ರಮ್. ಅಂದರೆ ಭವ್ಯಗೌಡ ಎಲ್ಲೋದ್ರೂ ಕೂಡ ತ್ರಿವ್ಯಾ ತ್ರಿವಿಕ್ರಮ್ನ ಕೂಗು ಜೋರಾಗೆ ಕೇಳ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಮೊನ್ನೆ ಶಿವರಾತ್ರಿಯ ಒಂದು ಜಾಗರಣೆಯ ಪ್ರೋಗ್ರಾಮ್ ಏನು ನಡೀತು ಆಯಿತಾ, ಒಂದು ಕಾರ್ಯಕ್ರಮ ಏನು ನಡೀತು, ಆ ಜಾಗರಣೆಯ ಕಾರ್ಯಕ್ರಮದಲ್ಲೂ ಕೂಡ ಭವ್ಯ ಬಂದ ತಕ್ಷಣನೇ ಎಲ್ಲರೂ ಕೂಡ ಭವ್ಯ ತ್ರಿವ್ಯ ಅಂತ ಹೇಗೆ ಕೂಗಕ್ಕೆ ಸ್ಟಾರ್ಟ್ ಆದರು, ಅದೇ ರೀತಿ ಹಂಪೆಯ ಉತ್ಸವದಲ್ಲಿ ಭವ್ಯಗೌಡನನ್ನು ನೋಡಿದಂತಹ ಜನತೆ ಮತ್ತು ಪ್ರೇಕ್ಷಕರು ಮತ್ತೆ ತ್ರಿವ್ಯ ಭವ್ಯಗೌಡ ಅಂತ ಕೂಗಕ್ಕೆ ಸ್ಟಾರ್ಟ್ ಆದರು. ಅಂದರೆ ದಿನೇ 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 ಈ ಒಂದು ನಮ್ಮ ಭವ್ಯಗೌಡನ ಕ್ರೇಜು ತುಂಬ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಒಂದು ಫ್ರೆಂಡ್ಶಿಪ್ ಏನಿದೆ, ಒಂದು ಬಾಂಡಿಂಗ್ ಏನಿದೆ, ಅದ್ರ ಮೇಲೂ ಕೂಡ ಕ್ರೇಜ್ ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ಹಂಪೆ ಉತ್ಸವದಲ್ಲೂ ಕೂಡ ತ್ರಿವ್ಯ ಭವ್ಯಗೌಡ, ಭವ್ಯಗೌಡ ತ್ರಿವ್ಯ, ಭವ್ಯಗೌಡ ತ್ರಿವ್ಯ ತ್ರಿವಿಕ್ರಮ್ ಅಂತ ಕೂಗುವ ಕೂಗು ಪ್ರೇಕ್ಷಕರದ್ದು ಜಾಸ್ತಿನೇ ಇತ್ತು. ಅದನ್ನು ನೋಡಿದಂತಹ ಭವ್ಯಗೌಡನಿಗೆ ನಿಜವಾಗ್ಲೂ ಕೂಡ ಇನ್ನೂ ಕೂಡ ನಮ್ಮ ಭವ್ಯಗೌಡನಿಗೆ ಒಂಥರ ಆ ಒಂದು ಎಂತ ಹೇಳ್ತಾರಲ್ಲ, ಆ ಪ್ರೀತಿ ಜಾಸ್ತಿ ಆಗ್ತಿದ್ದಾನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಭವ್ಯಗೌಡ ಮತ್ತು ತ್ರಿವಿಕ್ರಮರ ಬಾಂಡಿಂಗ್ ಏನಿದೆ, ಆ ಫ್ರೆಂಡ್ಶಿಪ್ ಏನಿದೆ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಹಂಪೆಯ ಉತ್ಸವದಲ್ಲಿ ಭವ್ಯಗೌಡನೇ ಮೆರಗು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಭವ್ಯಗೌಡ ಗೆಸ್ಟಾಗಿ ಹೋಗಿದ್ರು ಹಂಪೆ ಉತ್ಸವಕ್ಕೆ. ಅಲ್ಲಿ ಭವ್ಯಗೌಡನ ಆಯಿತಾ ಡ್ಯಾನ್ಸ್ ಇರ್ಬೋದು, ಭವ್ಯಗೌಡರ ಮಾತಿರ್ಬೋದು, ಎಲ್ಲವೂ ಕೂಡ ಸೂಪರ್ ಡೂಪರ್ ಆಗಿದ್ದು ಭವ್ಯಗೌಡನ ನೋಡಿದಂತಹ ಪ್ರೇಕ್ಷಕರು ಕೂಡ ಸಂತೋಷಪಟ್ಟರು ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಭವ್ಯಗೌಡ ಅವರ ಆಯಿತಾ ಒಂದು ಯಶಸ್ಸು ಏನಿದೆ ಆಯಿತಾ, ಅದು ನಿಜವಾಗ್ಲೂ ಕೂಡ ದಿನದಿಂದ ದಿನಕ್ಕೆ ಏರ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೊನ್ನೆ ನಡೆದಂಥ ರಾಜರಾಜೇಶ್ವರಿ ನಗರದಲ್ಲಿ ನಡೆದಂತಹ, ಅಂದರೆ ನಮ್ಮ ಮುನಿರತ್ನ ಸರ್ ಅವರು ಏರ್ಪಡಿಸಿದ್ದಂತಹ ಶಿವರಾತ್ರಿ ಹಬ್ಬದ ಜಾಗರಣೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಭವ್ಯಗೌಡ ಏನು ಹೇಳ್ತಾರೆ ಅಂದರೆ, ನಾನು ಎಷ್ಟೋ ವರ್ಷದಿಂದ ಕಾಯ್ತಾ ಇದ್ದೆ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ನಡೆಯುವಂತಹ ಶಿವರಾತ್ರಿ ಜಾಗರಣೆಯ ಕಾರ್ಯಕ್ರಮದಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು, ನಾನು ಕೂಡ ಇಲ್ಲಿ ಪರ್ಫಾರ್ಮ್ ಮಾಡಬೇಕು ಅನ್ನೋದನ್ನ ತುಂಬ ವರ್ಷದಿಂದ ಕಾಯ್ತಾ ಇದ್ದೆ, ನನಗೆ ಚಾನ್ಸೇ ಸಿಕ್ಕಿರಲಿಲ್ಲ. ಆದರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ನಮ್ಮ ಮುನಿರತ್ನ ಸರ್ ಅವರು ನನಗೆ ಈ ಚಾನ್ಸ್ ಕೊಟ್ಟಿದ್ದು, ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ, ನನಗೆ ತುಂಬ ಇಷ್ಟ ಆಗಿದೆ ಅಂತ ಹೇಳ್ತಿದ್ರು. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದ ನಂತರ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ಕ್ರೇಜು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ಇತ್ತ CCL ಅಲ್ಲಿ ಮಿಂಚುತ್ತಿರುವಂತಹ ತ್ರಿವಿಕ್ರಮ್ ಅವರು ಮೈಸೂರಲ್ಲಿ CCL ಅಲ್ಲಿ ಸೆಮಿಫಿನಾಲೆ ಅಂದರೆ ಸೆಮಿಫೈನಲ್ ಗೇಮ್ನ ಆಡುತ್ತಾ ಮಿಂಚುತ್ತಿರುವಂತಹ ತ್ರಿವಿಕ್ರಮ್ ಅವರು, ಅದೇ ರೀತಿ ಈ ಕಡೆ ಹಂಪೆ ಉತ್ಸವದಲ್ಲಿ ಮಿಂಚುತ್ತಿರುವಂತಹ ಭವ್ಯಗೌಡ, ಇಬ್ಬರು ಕೂಡ ಅವರವ್ರದ್ದೇ ಆದ ಪ್ರೊಫೆಷನ್ನಲ್ಲಿ ಅವರವ್ರದ್ದೇ ಆದ ಕೆಲಸಗಳಲ್ಲಿ ತೊಡಕೊಂಡು ಅವರವ್ರದ್ದೇ ಆದ ಒಂದು ಮುಂದಿನ ಕೆರಿಯರ್ನ ರೂಪಿಸ್ಕೊಂತ ಮುಂದೆ ಹೋಗ್ತಾ ಇದ್ದಾರೆ. ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರಿಗೆ ಆಲ್ the best ಹೇಳೋಣ. ಹೀಗೆ ಜನರ ಮನಸ್ಸನ್ನ ನೀವು ಆಯ್ತಾ ಗೆಲ್ತಾ ಇರಿ, ಯಶಸ್ಸನ್ನ ಕಾಣ್ತಾ ಇರಿ ಅಂತೀನಿ. ಯಾಕೆಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದ ನಂತರ ಅಲ್ಲಿ ಬಂದಿದ್ದಂತಹ 17 ಕಂಟೆಸ್ಟೆಂಟ್ಗಳಲ್ಲಿ ತುಂಬ ಆಕ್ಟಿವ್ ಆಗಿರುವಂತಹ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಅದು ತ್ರಿವಿಕ್ರಮ್ ಭವ್ಯಗೌಡ. ತ್ರಿವಿಕ್ರಮ್ ಭವ್ಯಗೌಡ ಮಾತ್ರ ತುಂಬ ಆಕ್ಟಿವ್ ಆಗಿರುವಂತಹ ಕಂಟೆಸ್ಟೆಂಟು. ಯಾಕೆಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದ ನಂತರ ಆಯ್ತಾ ಒಂದು 10 ದಿನ 15 ದಿನದಲ್ಲೇನೆ ಎಲ್ಲರೂ ಕೂಡ ಸೈಲೆಂಟ್ ಆಗಿಬಿಟ್ರು. ಆದರೆ ಇನ್ನೂ ಕೂಡ ತುಂಬ ಟ್ರೆಂಡಿಂಗಲ್ಲಿ ಆಯ್ತಾ, ಇನ್ನೂ ಕೂಡ ಎಲ್ಲರ ಮನಸ್ಸಲ್ಲಿ ಆಯ್ತಾ ಪ್ರತಿದಿನ ನಾಳೆ ಏನು ನಾಳೆ ಏನು ಅಂತೇಳಿ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದ್ದಾರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ. ಯಾಕೆ ಅಂತಂದರೆ ಪ್ರೇಕ್ಷಕ ಬಿಗ್ ಬಾಸ್ ನೋಡಿದ ಮೇಲೆ, ಬಿಗ್ ಬಾಸ್ ಮುಗಿದ ನಂತರ ಬಿಗ್ ಬಾಸಿಗೆ ಬಂದಂತಹ ಕಂಟೆಸ್ಟೆಂಟ್ ಏನು ಮಾಡ್ತಿದ್ದಾರೆ, ನೆಕ್ಸ್ಟ್ ಅವ್ರ ನೆಕ್ಸ್ಟ್ ಪ್ರಾಜೆಕ್ಟ್ ಏನು, ನೆಕ್ಸ್ಟ್ ಅವ್ರ ಕೆರಿಯರ್ ಏನು ಅಂತ ತುಂಬ ಆಯ್ತಾ ಸರ್ಚ್ ಮಾಡ್ತಾ ಇರ್ತಾರೆ. ಆದರೆ ಸರ್ಚ್ ಮಾಡೋಕ್ಕೆ ಹೋದಾಗ ಯಾರ ಮುಂದಿನ ಕಂಟೆಂಟ್ ಆಗಲಿ, ಯಾರ ಮುಂದಿನ ಪ್ರಾಜೆಕ್ಟ್ಗಳಾಗಲಿ, ಯಾರು ಏನು ಮಾಡ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಹಾಗಾಗಿನೇ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಬಗ್ಗೆ ಹೆಚ್ಚಾಗಿ ವಿಡಿಯೋಗಳು ಬರ್ತಾ ಇದೆ, ತ್ರಿವಿಕ್ರಮ್ ಭವ್ಯಗೌಡನ ಬಗ್ಗೆ ಹೆಚ್ಚಾಗಿ ಟಾಕ್ ನಡೀತಾ ಇದೆ, ಟ್ರೆಂಡಿಂಗ್ ಆಗ್ತಾ ಇದೆ, ಫೋಟೋಸ್ ಆಗಲಿ ವಿಡಿಯೋ ಆಗಲಿ. ಅಂದರೆ ಇದು ಮೇನ್ ರೀಸನ್ ಏನಪ್ಪ ಅಂತಂದರೆ ದಿನೇ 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 ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ಮೇಲಿನ ಪ್ರೀತಿ ತುಂಬ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಒಂದು ಬಾಂಡಿಂಗ್, ಒಂದು ಫ್ರೆಂಡ್ಶಿಪ್ನ ಇಷ್ಟಪಡುವಂಥ ಪ್ರೇಕ್ಷಕ ಕೂಡ ಜಾಸ್ತಿ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಂಪೆ ಉತ್ಸವದಲ್ಲಿ ಭವ್ಯಗೌಡ CCL ಫೈನಲ್ನಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಇಬ್ಬರು ಕೂಡ ಬ್ಯುಸಿ ಆಗಿದ್ದಾರೆ. ಇಬ್ಬರು ನೋಡುತ್ತಾ ನಮ್ಮ ಪ್ರೇಕ್ಷಕರು ಅಂದರೆ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ತುಂಬ ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.